ಆದರೆ ಆಗ್ಲಿ ಬಿಡಿ, ಸಾಲ ಜಾಸ್ತಿ ಆದರೆ ಆಗ್ಲಿ ಬಿಡಿ, ದೇವ್ರವನೇ ಕ್ಯಾಶು ಮಾರಿ ಬಿಡಿ. ಅಂದ್ರ ಬಾಹರ್ ಅಂದ್ರ ಬಾಹರ್ ಅಂದ್ರ ಬಾಹರ್.
ನೀ ಯಾಕೆ ಇಲ್ಲಿಗೆ ಬಂದಿ?
ತಿಂಡಿ ಹೆಚ್ಚಾಗಿ ಬಂದೀನಿ ಇಲ್ಲಿ.
ಹಿಂಗೂ ಆಗಿ ಬರ್ತಾರಲ್ಲ.
ಹಾಗೆ ನಾ ಮದುವೆ ಯಾಕೆನಂತ ಹೇಳಿದ್ನಿಲ್ಲ ನಿನಗೆ.
ಓ, ಮದುವೆ ಆಗಲ್ಲ ನಿನ್ನ ಹೇಳಿಲ್ಲ. ಅಲ್ಲಪ್ಪಿ, ನಿನಗೇನ ಹುಡುಗ ಅಂತೇಳಿ ಹುಡುಗಿನ ನೋಡ್ಲಿ, ಏನು ಹುಡುಗಿ ಅಂತೇನು ಹುಡುಗನ್ ನೋಡ್ಲಿ?
ಎರಡು ನೋಡಿ, ಯಾವ್ದು ಇದ್ದಿದ್ದು ಇರ್ತದ, ಹೋಗಿದ್ದು ಹೋಗಿರ್ತದ.
ಅಲ್ಲ, ಮತ್ತೆ ನಾ ಮದುವೆ ಆಗಂದಿಲ್ಲ ಅದಕ್ಕೆ.
ನಾನು ಪಕ್ಕ ಗಂಡಸದಿನ ಮಾಮ.
ಓ, ಗಂಡಸು. ಆ ಗಂಡಸ ನಿಂದ್ರ ನಿಂದ್ರು ಒಂಚೂರು ನೋಡೋಣ. ಹಾ, ಇದೆಯಲ್ಲಿ ಕಡೆ ಟಳಕ ಟಳಕ ಅಂತೇಳಿ.
ಗಾಡಿ ಯಾಕೆ ಹೋಗಲಾಗತ್ತೆ ಹೇಳ್ತೀನಿ ಮಾಮ, ಹೋದ ಸೀಸನ್ ಭಾಳ ದುಡ್ಕೊಂಡಿನ.
ಹಂಗಾಗಿ.
ಒಂದು ಸೈಡ್ ಬೇರಿಂಗ್ ಹೋಗ್ಯಾವ, ಹಾಕಿಸ್ಬೇಕಂತೀನಿ, ಟೈಮ್ ಸಿಗಲಾಗೈತೆ ನನಗೆ.
ಹೌದಾ? ನಿನಗೆ ಯಾವ್ದಾರ ಪಿಕ್ಚರ್ ನೋಡಿ ನೀ?
ಅವು 5 ನಿಮಿಷದ ಪಿಕ್ಚರ್ ಭಾಳ ನೋಡೀನಿ.
5 ನಿಮಿಷ ಪಿಕ್ಚರ್ ಹಾಕತ್ತನ, ದೊಡ್ಡ ಪಿಕ್ಚರ್ ಹಾಕತ್ತೀನಿ.
ದೊಡ್ಡ ಯಾವಾಗೋ ಭಾಳ ಇದು ನೋಡಿನಿ ಮಾಮ.
ಯಾವ್ದು?
ಸನಾದಿ ತಿಕ್ಕಣ್ಣ.
ಸನಾದಿ ತಿಕ್ಕಣ್ಣಲ್ಲ, ಸನಾದಿ ಅಪ್ಪಣ್ಣ ನಾನು.
ಮತ್ತ ಪ್ರೇಮದ ಪಾಯ್ಸನ್ ನೋಡೀನಿ.
ಪಾಯ್ಸನ್ ಪ್ರೇಮದ ಕಾಣಿಕೆ.
ಲವ್ ಪಾಸ್ ಆದ್ರ ಕಾಣಿಕೆ ಮಾಮ, ಲವ್ ಏನ್ರ ಫೇಲ್ ಆಯ್ತಂದ್ರ?
ಪಾಯ್ಸನ್.
ಪಾಯ್ಸನ್ ಅವು.
ಮತ್ತೆ ಯಾವ್ದು ನೋಡಿ?
ಮತ್ತೆ ಇದು ನೋಡೀನಿ.
ಯಾವ್ದು?
ಬಬ್ಬರದ ವಾಹನ.
ಬಬ್ಬರದು ವಾಹನ ಅಲ್ಲದು, ಬಬ್ಬರ ವಾಹನ.
ಡೈಲಾಗ್ ಹೇಳ ಮಾಮ.
ಹೇಳ ಒಂದು ಡೈಲಾಗ್.
ಏನು ಪಾರ್ಥ, ಹಾ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನನ್ನನ್ನು ಗೆಲ್ಲಲಾರೆ. ಆ ಶಕ್ತಿ ನಿನ್ನಲ್ಲಿಲ್ಲ. ಅಂದು ತುಂಬಿದ ಸಭೆಯಲ್ಲಿ ಏನಂದೆ ನೀನು? ನಿಮ್ಮ ಚಿಕ್ಕಪ್ಪ ಚಿಕ್ಕಪ್ಪನೇ ಹೊರತು ಎಲ್ಲಾರಿಗೂ ದೊಡ್ಡಪ್ಪನಂದೆಯ. ಹಾಗೆ ಹೇಳಿದ ನೀನು ನನ್ನ ಕಾಲಿಡಿದಕ್ಕೆ ಬಂದಿದೆಯಲ್ಲ, ನಿನ್ನನ್ನು ನೋಡ್ತಾ ಇದ್ರೆ ಕಣ್ಣಲ್ಲಿ ಸಂತೋಷ, ಆನಂದ ತುಂಬಿ ಬರ್ತಾ ಇದೆಯಪ್ಪ ನನಗೆ. ಇಲ್ಲ, ನಿನಗೊಂದು ಸಿಂಗಲ್ ಆಮ್ಲೆಟ್ ಕೊಡಿಸ, ಒಂದು ಎಗ್ ರೈಸ್ ತಿನ್ನಿಸ್. ಯಾಕ?
ಆಮ್ಲೆಟ್ ಎಗ್ ರೈಸ್ ಯಾಕೆ ತೊಗೊಂಬಂದಿಲ್ಲ ಅವನ್ನ?
ಮತ್ತೆ ಅಲ್ಲೇ ಬಂದೆ.
ಮತ.
ಹುರುಪಿನಾಗ ಹೋಗಿದ್ದಟ ಗೊತ್ತಾಗತ್ತ ಮಾಮ, ಹೊಳ್ಳೆ ಯಾವಾಗ ಅಲ್ಲಿಗೆ ಬಂದಿನ ಅನ್ನೋದು ತಿಳಿದಿಲ್ಲ ನನಗೆ.
ಇದು ಬೇಡ, ಬೇರೆ ಬೇರೆ ಬೇರೆ.
ಬೇರೆ ಯಾರ್ದು?
ಬೇರೆ ಇದು ಹೇಳು. ಹಾ, ತಾಳಿಕುಟಿ ರಾಜುಂದು ಹೇಳು.
ರಾಜು ತಾಳಿಕುಟಿ ಸಾಕಮ್ಮ.
ಏ, ಇನ್ನ ಹೇಳಿಲ್ಲೇನು?
ಹೇಳಿಲ್ಲನ್ನ.
ಹೇಳಿಬಿಟ್ರು ಸ್ವಾಮಿ ವಿವೇಕಾನಂದರು, ಎದ್ದೇಳು ಭಾರತೀಯ. ಎದ್ದು ಬಿಟ್ರು ನಮ್ಮ ತಿಪ್ಪ್ಯಾಗ ನಾಯಿ ಕುಡಿ ಅದ್ದಂಗ ಬುದು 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 ಅನ್ನಂಗ. ಇಂತಿಂಥ ನನ್ನ ಮಕ್ಕಳೇ ಹೇಳ್ತಾರಂತ. ಆ ಬುದ್ಧಿವಂತ ಮತ್ತೆ ಇನ್ಫಾರ್ಮೇಶನ್ ಸಿಕ್ಕಿತ್ತಂದ್ರೆ ಬಿಡ್ರಿ ನಿಮ್ಮವ್ರು ಖತರ್ನಾಕ್ ನನ್ನ ಮಕ್ಕಳೇ ಅಂತ ಹೇಳ್ತಿದ್ರು. ರಾಮನು ನೀನೇ, ರಹೀಮನು ನೀನೇ, ಈ ಜಗದ ಒಡೆಯನು ನೀನೇ, ನಿನಗೆ ತಗೋ ಸ್ವಂತದ ಮನೆ. ಮನೆ ಎಂಬ ಮಸ್ಜಿದ್ ಒಡೆದರು ನೀ ಸಾಯಲಿಲ್ಲ, ಪುನಃ ಮಂದಿರ ಕಟ್ಟಿಸಿದ್ರು ನಿನಗೆ ಮರುಹುಟ್ಟು ಅನ್ನೋದಿಲ್ಲ. ಯಾಕಂದ್ರೆ ನೀನು ಅಂತ್ಯ ಆದಿ. ಹೋಲ್ಬಿಡ್ರಿ ಅವನವನ್ ರಾಜಣ್ಣ ಮಿಷ ಇದ್ದ ಆದ್ಯಾಗರ ಯಾಕೆ ಬೇಕು?
ಇದು ಬೇರೆ, ಇನ್ನೊಂದು ಬೇರೆ ಬೇರೆ.
ಬೆಳತನ ಇದನ್ನ ಮಾಡ್ಲಿ.
ಇಲ್ಲ, ಒಂದು ಡೈಲಾಗ್ ಹೇಳಿ ಒಂದು ಆಕ್ಷನ್ ಮಾಡು.
ಇದು ಮಯೂರಿ.
ಮಯೂರಿ ಅಲ್ಲದ ಮಯೂರ.
ಅಣ್ಣವ್ರು ಮಾಡಿದ್ರೆ ಮಯೂರ, ಅದನ್ನ ನಾ ಮಾಡಿದ್ರೆ ಮ್ಯಾಗ ಐತದು.
ಮಯೂರಿ.
ಅದ್ರಾಗ ಯಾವ ಸೀನ್ ಮಾಡ್ಲಿ ಮಾಮ?
ಅದು ಒಟ್ಟ ಒಂದು ರೌದ್ರ ಇರ್ಬೇಕು ಅಂತ ಮಾಡು.
ರೌದ್ರ.
ಹಾ.
ಅದು ಕಲ್ಲಿನ ರಥ ಕಟ್ಟಿ.
ಹಾ, ಅದನ್ನ ಸ್ವಲ್ಪ.
ಮತ್ತ ಕಲ್ಲಿನ ರಥ ಬೇಕಲ್ಲ ಮಾಮ.
ಕಲ್ಲಿನ ರಥ ಹಾ ನಾನಾ ಅಂತ ತಿಳ್ಕೊ.
ಮತ್ತ ಅವು ದಮ್ಮನು ಎಲ್ಲದವರು?
ಏನು ದಮ್ಮನು?
ಗಂಟೆ.
ಹಂಗ ಅದಾವ ಅಂತ ತಿಳ್ಕೊ.
ಮತ್ತ ಅಕ್ಕಿ ಒಬ್ಬಕ್ ಬೇಕಲ್ಲ.
ಯಾರು?
ಮಯೂರನ ತಾಯಿ.
ಮಯೂರನ ತಾಯಿ ಖಾಲಿ ಅದ್ರ ಡೇಟ್. ಹಾ, ಈಗೇನ್ ಬೇಡ ಅನ್ಕೊಬಿಟ್ಟು ನಾನ ಅಂತ ತಿಳ್ಕೊ. ಹಾಗೆ
ರವ್ಗ ಸಣ್ಣಗೆ ದಾಡಿ ಬಂದಿರ್ತಾವನು.
ಹಂಗ ತಿಳ್ಕೊ ಬಂದಿಲ್ಲ ಅಂತೇಳಿ.
ಮಾಮ, ಇವು ಎರಡು ಏನು?
ಹಾ, ಅವು ಎರಡು ಕೈ.
ನಾ ಲೆಗ್ ಪೀಸ್ ಅಂದೇನು?
ಮತ್ತೆ
ಕೈ ಕರೆ ಮಾಮ, ಕೈಗೆ ಕಟ್ಟಿದ್ದೇನು?
ಏನು?
ಸೊಳೆಪುಳಿ.
ಸೊಳೆ ಪುಳಿ ಅಲ್ಲ, ಸರ್ ಪುಳಿ.
ಸುಮ್ಮಂಗ ತೊಳ್ಕೊ.
ಆಯ್ತು.
ಮಾತಾಡಮ್ಮ, ಮಾತಾಡು, ಮಾತಾಡಮ್ಮ, ಮಾತಾಡು. ಏ ಮಾತಾಡ, ಸೊಳೆಪುಳಿ ವೆಜ್ಜಾಗ ಮಾತಾಡ, ನಿನ್ನ ಹಣ ಎತ್ತಲಿ ಮಾತಾಡದವಡ. ಏ
ಯಾಕೆ ಕುಂತಿ?
ಮಯೂರ್ ನಾವು ಮಾತಾಡಲಿಲ್ಲ ಅಂದ್ರೆ ಮಯೂರ್ ಒಬ್ಬನ ಹೊಯ್ಕೋಬೇಕನ್ನ ಬೆಳತಾನೆ ಇಲ್ಲಿ.
ಓ, ನನೂ ಡೈಲಾಗ್ ಅದವನು.
ಹಾ ಮತ್ತೆ
ಆಯ್ತು ಆಯ್ತು, ಹೇಳ್ತೀನಿ ಈಗ ಬಾ, ಅಲ್ಲಿಂದ ಬಾ ಫಸ್ಟಿಂದ.
ಸೈನಿಕರು ಸರಿಸಿದೆ.
ಮಗು ಮಯೂರ.
ದೌಡು ಬೋಲುಮಾ.
ಹಿಂದಿ ಯಾಕಲೇ?
ಹಿಂದಿ ಬಂತಲ್ಲ, ಸಾರಿ ಕನ್ನಡ.
ಮಗು ಮಯೂರ,
ಅಮ್ಮ,
ನಿನಗೆ ರತ್ನ ಖಚಿತವಾದ ಸಿಂಹಾಸನ ಬೇಡವೇ ಮಗ?
ಬೇಡಮ್ಮ, ನನಗೊಂದು ಪ್ಲಾಸ್ಟಿಕ್ ಕುರ್ಚಿ ಆದ್ರೆ ಸಾಕಮ್ಮ.
ಮಗು Mayura.
Please tell me mummy.
ಮತ್ತೆ ಇಂಗ್ಲಿಷ್?
Sorry, Kannada.
ಮಗು ಮಯೂರ,
ಅಮ್ಮ,
ನಿನಗೆ ರಕ್ತ ಖಚಿತವಾದ ಕಿರೀಟ ಬೇಡವೇ?
ಬೇಡಮ್ಮ, ರಾತ್ರಿ ಹುಳ ಬಾಳ ಕಡೆಕತ್ತವ, ಒಂದು ಮಂಚರದಾನೆ ಅವಸ್ಥೆ ಆದ್ರೆ ಸಾಕಮ್ಮ.
ಮಗು ಮಯೂರ.
ಚಪ್ಪಮ್ಮ ಚಪ್ಪು.
ಮತ್ತೆ ತೆಲುಗಿಗೆ ಹೋದೆ ಈಗ.
ಕನ್ನಡ, ಪ್ಯೂರ್ ಕನ್ನಡ ಮಾತಾಡ್ತೀನಿ ನೋಡಮ್ಮ.
ಮಗು ಮಯೂರ.
ಹೇಳಬೇ ಯವ್ವ.
ಅಕ್ಕ, ಯಾಕ ಗುಡಿಗೆರ ಮಲಕ್ರ ಬಂದ್ರಿ ನಿಮ್ಮ ಮೈಯಾಗ? ಮಯೂರ, ನಿನಗೆ ತಿನ್ನಲು ಹಣ್ಣು ಹಂಪಲುಗಳು ಬೇಡವೇ?
ಅಮ್ಮ, ಛೀ, ಅಂತ ಕೆಟ್ಟ ಚಟ ಬೇಡವ ನನಗೆ. ನನಗೆ ಸಿಂಗಲ್ ಆಮ್ಲೆಟ್ ಆದ್ರೆ ಸಾಕು.
ಮಗು ಮಯೂರ, ಮಯೂರ, ಮಯೂರ.
ಅಮ್ಮ
ಇಲ್ಲೇನ್ ಮಾಡಕ್ ಬಂದಿದ್ದಿಲ್ಲ?
ಹುರುಪೆಚ್ಚ ಗಂಟೆ ಹೊಡೆಯ ಇದ್ನೀಗ ನಾ.
ಹಿಂಗ್ ಬೇಡ, ಒಂದ್ ಕೆಲಸ ಮಾಡಮ್ಮ.
ಹೆಂಗ?
ಈಗ ಒಂದು ಹುಡುಗಿ ಬರ್ತಾಳ, ಆಕಿ ಬಂದ ಕೂಡ ನಿನ್ನ ಕರಿತೀನಿ, ಪಟ್ನ ಬಂದ್ಬಿಡು, ಆಕಿ ಕೊಟ್ಟು ಮದುವೆ ಮಾಡ್ಬಿಡ್ತೀನಿ.
ಮತ್ ಚಲೋ ಐತಂತ ನೀನ ಬಡ್ಕೊಂಡಿದ್ದೀಯಪ್ಪ.
ಏ ಇಲ್ಲ, ನಿನಗೋಸ್ಕರ ಕರ್ಸಾಕತ್ತೀನಿ.
ಇಲ್ಲ ಮಾಮ, ನನಗೇನಂತ ಕರಿತಿ?
ನಾ ಏನಂತ ಕರಿಬೇಕು ನೀ ಬಂದ್ ಕೂಡ?
ಶಂಕರ್ನಾಗಂತ ಕರಿ.
ಶಂಕರ್ನಾಗ ತಾಯಿ ಹೊಡೆದವ್ರು ನೀ, ಅವ್ರ ಕರಿಲಿಯ ನಿನ್ಗ?
ಏನಂತ ಹಂಗ ಕರಿ ಮಾಮ.
ಆಯ್ತಾಯ್ತು.
ಹೋಗಂಗ ನಾಲ್ ತೋಟ ಸಿದ್ದಪ್ಪ ಹೋದಂಗ ಒಲೆ.
ಮಾನಗೇಡಿ ಎಂತ ಚಂದ ಕಿಸ್ಕೊಂಡ್ ನಿಂತಾನ ನೋಡು.
ಇದು ಹೇಳ ನೀ. ನಮಸ್ಕಾರ.
ಏನಿದ್ದದ್ದು ಹೌದಪ್ಪ, ನೀ ಅಂತೂ ನನ್ನ ಮದುವೆ ಆಗ್ಲಿಲ್ಲ, ಅದಕ್ಕೆ ನಾನೇ ಒಂದ್ ಒಳ್ಳೆ ವರ ಹುಡುಕಾಡ್ಕೋಬೇಕು ಅಂತ ಬಂದೀನಿ.
ಏ ಒಳ್ಳೆಯವ್ರ ಯಾಕೆ ಹುಡುಕಾಡ್ತಿ? ನಿನಗಂತ ಒಂದು ಹೊರ ಹುಡುಕಾಡ್ಬಿಟ್ರಿ ನಾಳೆ.
ನನಗೆ ಗೊತ್ತಿತ್ತು ನಾ ಯಾವಾಗ ಕೈ ಬಿಡ್ತೀನೋ, ನೀ ಯಾವಾಗ ಬೇರೆದಕ್ಕಿನ ಕಟ್ಕೋತೀಯ ಅಂತೇಳಿ, ಯಾವಾಗ ಕಾದ್ ಕೂತಿ ಅಂತ ನನಗೆ ಯಾವಾಗ ಗೊತ್ತೈತಿ.
ನಾನು ಹಳೇದಾದ್ಮೇಲೆ ಮತ್ತೆ ಹೊಸದ್ ಹಿಡ್ಕೋಬೇಕಾಕತಿ.
ಹೌದಾ? ಆತ ನಿಂದರ ಒಂದಮ್ ತಿಂಡಿ ಮುಗಿಲಿ ಕರಿಸ್ಬಿಟ್ಟು ನಾನು ನೋಡೇ ಬಿಡ್ತೀನಿ ವರ ಅಂತ.
ಕರ್ಲೆ.
ಹಾ.
ಓ ಶಂಕರ್ನಾಗ್ ಕರೆಕ್ಟ್ ಕಿಂಗ್. ಅವೋ
ಗೀತಾಂಜಲಿ ಹಾಲು ಬೆಣ್ಣೆಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ.
ಲಾ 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 ಲಾ. ಲಾ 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 ಲಾ.
ಇದ್ರ ಬಾಯಾಗ ಮಣ್ಣು ಹಾಕ್ಲಿ, ಏನ್ ಚೀರ್ತಿದ್ಯಾ ನಿನ್ನ ಹಣ ಎತ್ತಲಿ ಎದಿ ಹೊಡೆದಂಗ ಆತ್ ನೋಡ ನನಗ.
ನಿನ್ನ ಬಾಯಾಗರೋ ರೊಟ್ಟಿ ಒಂದಿಟ್ಟು ವಿಷ ಕೊಟ್ಟಿದ್ರು ಕುಡಿದು ಸತ್ತು ಹೋಗ್ತಿದ್ನೆಲ್ಲೋ,
ಯಾಕ
ಯಾಕ
ಇದನ್ನ ಕೊಟ್ಟು ನನ್ನ ಮದುವೆ ಮಾಡ್ತೀರ, ಇದು ವರಾನ.
ಏನಿದು ಜಾಲಿ ಮರಾನ?
ಇದನ್ನ ತಗೊಂಡು ನಾ ಏನ ಮಾಡಿ
ನೀ ಏನ್ ಮಾಡ್ತಿದ್ಯ ಎಲ್ಲ ನಾನಾ ಮಾಡ್ತೀನಿ.
ಏನ್ ಮಾಡ್ತೀಯ?
ಕಸ ಹೊಡಿತೀನಿ, ಮುಸುರಿ ತಿಕ್ತೀನಿ, ಹಾಸಿಗೆ ಹಚ್ತೀನಿ, ನಿನಗೆ ಹಂಗಾತ ಮನಗೆ ಹಿಚ್ಚಗಂದ್ರೆ ಹಿಚ್ಚಗ್ತೀನಿ, ಕೈಯ ಕಾಲ ಯವ್ವ ನಿನಗೆ ನಿದ್ದೆ ಹತ್ತ ಮಠ ಕುಂತ ನಿನಗೆ ನಿದ್ದೆ ಎತ್ತಿದ ಮ್ಯಾಲ ಹಣಮಂತ್ರಿ ಗುಡಿ ಮಾಡ್ಕೊಂಡ್ಬಿಡ್ತೀನಿ.
ಏನು ನೋಡು ನೋಡು, ಮತ್ತೇನು ಮಸಡಿ ನೋಡ್ಕೊತ್ಕೊಂಡು ನೋಡು ನೋಡು, ನನ್ನ ಅಲ್ಲಿ ಮಲಗಿಸಿ ಅವ ಹೋಗಿ ಅಲ್ಲಿ ಮಲಗ್ತಾನಂತ.
ಅದಕ್ಕೆ ದೂರ ಸರಿತೀನಿ ನಾ ಭಾಳ
ಈ ಕರ್ಮಕ್ಕೆ ಮದುವೆ ಯಾಕೆ ಆಗ್ತಿದ್ದಿ?
ಹೆಣ್ಮಕ್ಳಿಗೆ ತ್ರಾಸ ಕೊಡಬಾರ್ದು ಮಾಮ, ಅವ್ರ ತ್ರಾಸ ಏನೈತಂತ ನಾ ಅನುಭವಿಸ್ತೀನಿ.
ನಿನ್ನ ಹೆಣ ಎತ್ಲಿ.
ಏ ಭಾರಿ ವರ ರೀ.
ಹೌದಾ?
ಏ ಇವ ಆ ಗರ್ಭ ಶ್ರೀಮಂತ.
ಅಲ್ಲ ಅಲ್ಲ ಅಲ್ಲ, ನಾ ಈ ಗರ್ಭದ ಶ್ರೀಮಂತ.
ಯಾಕ ಈ ಗರ್ಭ ಅಂದ್ರೆ ಏನು?
ಆ ಗರ್ಭದ ಶ್ರೀಮಂತ ಅಂದ್ರ ತಂದೆ ತಾಯಿ ಗಳಿಸಿಟ್ಟಿ ತಿಂತಿರ್ತಾರಲ್ಲ, ಆ ಗರ್ಭದ ಶ್ರೀಮಂತ. ನಾ ಸ್ವಂತ ದಂಧ ಮಾಡ್ತೀನಿ ಹಾಕತ್ತೀನಿ.
ಹಾ ಈ ದಂಧನ ಏನ್ ಹೇಳಕತ್ತಿ?
ಏನೋ ಬಂದೈತೋ ನಿನಗೆ ಹೊತ್ಕೊಂಡು ಹೋಗೋದು ಏನ ದಂಧ ಅಂತೆ?
ದಂಧ ಅಂತಾರ ಅದಕ್ಕೆ.
ನೀವೇನಂತೀರಿ?
ನಾವು ಕೆಲಸ ಮಾಡಿ ಉದ್ಯಮ.
ಕೆಲಸ ಉದ್ಯೋಗ ಬೊಗಸಿ ಚಲೋ ಅಂತೀವ.
ನಾವು ದಂಧ ಅಂತೀವಿ.
ಓ ನಿಮ್ಮ ಭಾಷೆದಾಗ ಏ ಭಾರಿ ಅದನ್ರಿ.
ಹಾ
ಹೌದಾ?
ಏ ಒಳ್ಳೆ ಹುಡುಗ.
ಹಾ, ಇರ್ಬೇಕು ಇರ್ಬೇಕು.
ಮತ್ತ ಇವ
ಇದು ನಂದು ಏನೇನೈತಿ ಹೇಳ.
ಏ ಭಾರಿ ಐತಿ ಒಂದು ದೊಡ್ಡ ಶ್ರೀಮಂತ.
ದೊಡ್ಡ ಶ್ರೀಮಂತದನ ಇಬ್ರು ಆ ದಾರಿ ಬಿಟ್ಟು ಬರಂಗಿಲ್ಲ ನೋಡಿ, ಇಬ್ರು ಅವ್ರ ಅದಾರ.
ಇವೊಂದೊಂದು ಕರೆ ಕೊಟ್ಟು ಮಿಷಿನ್ ಐತಿ.
ಒಮ್ಮೆ ಕ್ಲಾಲಿಗೆ ಹೊಡೆದೆ ಯಪ್ಪ, ನಿನಗೇನು ಬಂದೈತು ಹಿಂಗ ಯಾಕೆ ಮಾಡತ್ತೀವಪ್ಪ?
ನಾನು 20 ಲಾರಿ ಅದಾವ,
20 ಲಾರಿ ಅದಾವ.
ಒಂದಕ್ಕೂ ಟೈರ್ ಇಲ್ಲವ.
ಮತ್ತ ಹಾ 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 ಸಿನಿಮಾ ಟಾಕೀಸಾ?
ಗ್ಯಾರೇಜ್ನಾಗ ಹಚ್ಚನ. ಮತ್ತ 5 ಸಿನಿಮಾ ಟಾಕೀಸ್ ಅದಾವು.
ಬರೀ ಅಕ್ಕಿ ಗೋಡೌನ್ ಮಾಡ್ಯಾರವ ಈಗ.
ಅದು ಕಟ್ಟು ಉಪಯೋಗ ಆಗತ್ತವು.
ಮತ್ತ
ಮತ್ತ ಇವಂದು 8 VR bus ಅದಾವು.
ಎಲ್ಲಿ ಅದಕ್ಕೆ ಡ್ರೈವರ್ ಇಲ್ಲಾರ್ದಕ್ಕೆ ಮೂಲ್ಯಾಗತ್ತಿರಿ ಬಿ ನೀವು.
ಏನೇ ಹೇಳಿ
ಯವ್ವ, ನಾ ಪಿಕ್ಚರ್ದಾಗ ಪಾಲ್ಟ್ ಮಾಡಿ ನಾನು.
ಅಲ್ಲ, ಹೌದಾ?
ಹೀರೋ.
ಯಾವ್ದ್ರ ಮಾಡಿಪ್ಪ?
ಹೀರೋ ಅಲ್ಲ ಮಾಮ, ಬಾಹುಬಲಿ.
ಬಾಹುಬಲಿ ಒಳಗೆ ಏನ್ ಮಾಡಿದಿ?
ಸೈನಿಕರು ಹೊಡೆದು ಸತ್ತಿರ್ತಾರಲ್ಲ ನೋಡಿ ಇಲ್ಲ, ಅದ್ರಾಗ ಒಬ್ಬ ಸೈನಿಕ ಡಬ್ಬಲ್ ಬಿಟ್ಟು ಸತ್ತಿರ್ತಾನಲ್ಲ, ಅದು ನಾನು.
ನಿನ್ನ ಮಣ್ಣು ಹಾಕ್ಲಿ, ಮೊಸಡಿನ ತೋರ್ಸಂಗಿಲ್ಲ ಅಲ್ಲಿ, ಬರೀ ಬೆಂದ ಕಾಣ್ತತಿ, ಏನ್ ನೋಡ್ಬೇಕು ನೀನ ಅಂತ.
ಮಸಡಿಯಾಗ ಏನಿರ್ತೈತಿ ಮುಚ್ಚಿ ನಿಂದು ಮಸಡಿ ತೋರಿಸೋದಿಲ್ಲ, ನಿನ್ನ ಹಿಂದಿಂದ ತೋರಿಸ್ತೀನಿ ಅಂದವ.
ಹಾ ಹಾ, ನಿನ್ ಹಿಂದಿಂದ ಚಲೋ ಐತಿ ಅಂತ.
ಬಾ ಚಂದ.
ದೊಡ್ಡ ಶ್ರೀಮಂತ ಅಂದ್ಯಲ್ಲ, ಮತ್ತೇನೈತಿ ನಿನ್ನ ಹತ್ರ?
ನಂದೊಂದು ಖಾರ ಕುಟ್ಟಿ ಮಿಷನ್ ಐತಿ.
ಇದೇನ್ ದೊಡ್ಡ ವಿಷಯ, ಎಲ್ಲಾರ ಹತ್ರ ಇರ್ತಾವ ಅಲ್ಲ, ಎಲ್ಲಾರು ಓಣ್ಯಾಗ ಇರ್ತಾವ.
ಎಲ್ಲರ ಮಿಷನ್ ಬೇರೆ, ಇದು ನಂದ ಬೇರೆ.
ನಿಂದ ಏನು?
ಎಲ್ಲದಕ್ಕೂ ಎರಡಿರ್ತಾವಿಲ್ಲ ಅವು. ಹಾರಿ ನಂದಕ್ಕ 568 ಅದಾವ.
ಥಿಯೇಟರ್ ಮೇಂಟೈನ್ ಮಾಡ್ತೀನಿ.
ಅಂದ್ರ ಓಣಿ ಪೂರ ಹಾಕ್ಬಿಟ್ಟಿನಿ ಮಿಷನ್.
ಏ ಆಗಿರೋದಾಳ ಅನ್ನಕ್ಕೆ
ಎಲ್ಲರೂ ಬಟನ್ ಹೊಡೆದ್ರ ಚಲೋ ಆಕೈತಿ. ನಂದ ಹಂಗಲ್ಲ ಮಾಮ, ಹೇಳತ್ ನಿನಗೊಂದು ಸುಮ್ಮ ಬಿಡು.
ಇರ್ಲಿ ಹೇಳ.
ಬರೀ ನೋಡಿದ್ರೆ ಚಲೋ ಆಕೈತಿ ನನ್ ಮಿಷನ್. ಚಾಲು ಆಯ್ತು ಚಲೋ. 5 ನಿಮಿಷದ ಖಾರ ರೆಡಿ. ಖಾರ ಯಾವುದು, ಮೆಣಸಿಕಾಯಿ ಯಾವುದು, ಕುಟ್ಟವ್ರು ಯಾರು, ಹಾ ಖಲಾಸ್.
ಕುಟ್ಟಿಸ್ಕೊಳ್ಳೋರು ಯಾರು? ಅಲ್ಲ ಅಂದೆ ಅಂದೆ. ಹಾ,
ಮತ್ತಿನ್ನೊಂದು ದೊಡ್ಡ ಸಂಗೀತಗಾರ ನೀವು.
ಏನು ಹಾಡ್ತೀಯಾ?
ಅಯ್ಯೋ, ಹಾಡೋದ್ರಾಗ ನಾನು
ಬಾಯಿಲೇ ಒಂದು ಹಾಡಾಡಪ್ಪ.
ಹಾಡ್ಲೆ. ಇದು ಇದು ಈಕಿ ಖುಷಿಯಾಗಿದ್ದಾಗ ಹಾಡ್ತಾಳಲ್ಲ ಅದನ್ನ.
ಒಟ್ಟು ನಾವು ಒಲ್ಲದು ಬರ್ಬೇಕು.
ಹಂಗ ಹಾಡು.
ಅದ ಈಕಿ ಖುಷಿಯಾಗಿದ್ದಾಗ ಹಾಡ್ತಾಳ ಅದನ್ನ.
ಹಾ
ಯಾವ್ದು
ಹಾಡ್ಲೆ.
ಹಾಡು.
ಮರಳಿ ಬಾರದೂರಿಗೆ ನಿನ್ನ ಪಯಣ. ಅಲ್ಲ,
ಇದು ಖುಷಿಯಾಗ ಹಾಡುತ್ತಲೇ
ನೋಡಿ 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 ಸಾಕಾಗ್ಬಿಟ್ಟದ ನನಗದು ಮೊಬೈಲ್ದಾಗ ಬ್ಯಾಡದು.
ಇದು ಇದು ಇದ್ರಾಗ ಇನ್ನೊಂದೈತೆ ಅದನ್ನ.
ಒಯ್ಯದಕತ್ಲಿ ಹಿಂಗಾದ್ರ ಮಂದಿನ.
ಯಾವುದು?
ಯಾರ್ಯಾರು ಚೋ ಹಾಡು ಫಸ್ಟ್ ಕ್ಲಾಸ್.
ನಮ್ಮ ಊರ ದೀಪ
ಸುಮ್ಮನೆ RIP ಹಾಕ್ಬಿಡು, ಹೋಗ್ಬಿಡ್ತೇನೆ ಹೊತ್ಕೊಂಡು ಹೋತ.
ಏ ಬೇಡ, ಇದು ಬೇಡ ಮಾಮ, ಬೇರೆದ ಹಾಡು.
ಚಲೋ ದಾಡ, ಚಲೋ ದಾಡ.
ಕುಂತ ಮಂದಿ ಒಳಗ ನಿಂತ ಹೇಳತೀನಿ ಕಣ್ಣೀರಿನ ಕತೆಯ, ಹುಲ್ಯಾಳ ಗ್ರಾಮವೇ ಗೋಳ್ಯಾಡಿಯತ್ತಂತ ಸಾವಿತ್ರಿಯ ಕತೆಯ, ಇದುವು ಸಾವಿತ್ರಿಯ ಕತೆಯ. ತಾಯಿ ಸತ್ತ ಮೇಲ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳೆ ಕೇಳವ್ವ. ಯವ್ವ ದೊಡವ್ವ ಆಂಟಿ ಮೌಸಿ ಕಾಕಿ.
ಮುಚ್ಚ ಏನೋ ಆಂಟಿ ಚಿಗವ ಮೌಸಿ ಅನ್ಕೋತ.
ಹೊಟ್ಲೆ
ಹಿಂಗ್ಯಾಕೆ ಓದ್ಯಾಕ ಬರ್ತಿ? ಎಲ್ಲರೂ ಓದಿ, ನನ್ನ ಹೊಟ್ಟಿ ಮೇಲೆ ಮಾತ್ರ ಕಾಲು ಕೊಡಬೇಡಪ್ಪ.
ಅದು ಹೊಟ್ಟೆ ಎಲ್ಲಿ ಅದು?
ಯಾರು ಎದರಿಂದ ದುಡ್ಕೊಂಡ್ ತಿಂತಿರ್ತಾರ ಅದ ಹೊಟ್ಟಿ ಮಾಮ ಅವರಿಗೆ.
ದುಡ್ಕೋತಿನಾಗ ಹೊಟ್ಟೆ ಇದು ಬ್ಯಾಲೆ ಎದ್ದೆದ್ದು ಜಿಗಿದಾಡ್ ಜಿಗಿದಾಡ್ ಕುಂದ್ರಬೇಕು.
ಹೆಣ್ಣು ಮಕ್ಕಳು ಒಲಿಬೇಕು ಒಲಿಬೇಕು, ಒದಿಬಾರ್ದು ಒದಿಬಾರ್ದು.
ಹಾ ಒಲಿದ
ಹಾ
ಹಾ ನಿನಗ ಹೇಳ್ತೀರಿ, ಸೀದಾ ಅಲ್ಲೇ ಬರ್ಬೇಕು.
ನನಗೆ ಹೇಳ್ತೇನೆ, ಒಲಿದ ಒಲಿದ ನಾನು.
ಹೊಲಸ್ ಹೊಲಸ್
ಆಕಿ ಗಟ್ಟಿ ಹಿಡ್ಕೊ, ಆಕಿ ಹುರುಪ್ ಹೆಚ್ಚಾಯ್ತಂದ್ರೆ ಎಲ್ಲಿ ಬಂದು ಜಿಗದ್ ಕುಂದಿರ್ತಾಳ ಗೊತ್ತಾಗಲ್ಲ. ಆಕಿ ಹೊಡಿತ ಗುಮ್ರೋ ಗುಮ್ರೋ ಕಂಟ್ಯಾಗ ಹಾಕಿ ಗುಮ್ರೋ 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 ಕಂಟ್ಯಾಗ ಹಾಕಿ ಗುಮ್ರೋ, ಕುಂತವ್ರು ಎದ್ದು ಬಂದು ಗುಮ್ರೋ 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 ಗುಮ್ರೋ.
ಗುಮ್ಮಿದ್ ನೋಡು
ನನಗಿನ್ನೊಂದ್ ಸ್ವಲ್ಪ ಗುಮ್ರೋ. ಸೊಳ್ಳೆ ಕಡ್ದಂಗ ಆಗತ್ತದ ನನಗೆ.
ಎಲ್ಲಿದ್ ಹತ್ಬೇಕಾದ್ರ ಆಕಾರ ನೋಡ, ಅಮ್ಮ ಕತ್ರ ಹೇಳೋದನ್ನ.
ನನ್ನ ಕನಸಿರ್ಬೇಕು ಗುಮ್ಮಿದ್ರ ನನಗೆ ಗೊತ್ತಿಲ್ಲ ನೀ ಅದಕ್ಕೆ.
ಹಂಗ.
ಮಾಮ ಕವಲಿ ಅಳ್ಳೆ ಮಾಮ.
ಇದು ಬೇಡಪ್ಪ, ಕಾವಲಿ ಆಡ್ಬಿಡು, ಫಸ್ಟ್ ಕ್ಲಾಸ್ ಆಗೈತಿ. ಹಾಡು.
ಹಾ हिंदू बनाता है खिचड़ी, मुसलमान बनाता है बिरयानी।
ಹೌದು ಹೌದು ಹೌದು.
खिचड़ी बिरयानी अलग है, दोनों का चावल एक है। खिचड़ी बिरयानी अलग है, दोनों का चावल एक है।
खिचड़ी बिरयानी अलग है, दोनों के चावल एक है। खिचड़ी बिरयानी अलग है, दोनों का चावल एक है।
ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪು ಕೆಂಪು ಟೆಕೆಳೆ,
ಆಹು ಆಹು
ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪು ಕೆಂಪು ಟೆಕೆಳೆ.
ಆಹು ಆಹು.
अरे हिंदू छोड़ता है जुट्टू, मुसलमान छोड़ता है दाढ़ी।
ಜುಟ್ಟು
ಜುಟ್ಟು ದಾಡಿ अलग है, दोनों का बाल एक है। जुट्टू दाढ़ी अलग है, दोनों का बाल एक है।
चुट्टू दाढ़ी अलग है, दोनों का बाल एक है। चुट्टू दाढ़ी अलग है, दोनों का बाल एक है।
हाँ, हाँ।
ತಿರುಪತಿ ತಿರುಮಲ ವೆಂಕಟೇಶ,
ಹಾಕ.
ಸ್ವಲ್ಪ ಕಿವಿಗೊಟ್ಟು ಕೇಳು ಇಲ್ಲಿ ಒಂದು ನಿಮಿಷ. दूल्हे का सेहरा सुहाना लगता है, दुल्हन का तो दिल दीवाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते,
आहा।
हर अपना हमको बेगाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है।
सुहाना लगता है, दुल्हन का तो दिल दीवाना।
काली चोटी तेरी परंद तेरा लालनी, आहो आहो।
आहा।
काली तोरी चोटी परंद तेरा लालनी, आहो आहो।
तू चीज बड़ी है मस्त मस्त, तू चीज बड़ी है मस्त, तू चीज बड़ी है मस्त मस्त, तू चीज बड़ी है मस्त। Where is Kolaveri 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 day? Where is Kolaveri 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 day?
Where is Kolaveri Kolaveri Kolaveri?
अरे हिंदू जाता है मंदिर को, मुसलमान जाता है मस्जिद को। मंदिर मस्जिद अलग है, लेकिन सबका मालिक एक है। मंदिर मस्जिद अलग है, सबका मालिक एक है।
मंदिर मस्जिद अलग है, सबका मालिक एक है। मंदिर मस्जिद अलग है, सबका मालिक एक है।
हाँ, अरे तू तो मेरे सामने है ಹೆಂಗಸು, ಮೈ ಹೂರೇ ತಾಳಿಕೋಟೆ ಕಾ ಪ್ಯೂವರ್ ಗಂಡಸು.
ಹೆಂಗಸು. ಗಂಡಸು.
ಹೆಂಗಸು ಗಂಡಸು अलग है, ಬ್ಯಾರೆ ಬ್ಯಾರೆ है, चेंज चेंज है, दूसरा दूसरा है, ಅಗಲ್
ಏ.
ಎಲ್ಲ ಒಂದಲ್ಲ.
अलग अलग है.
ಏನಾಗಲ್ಲ ಆಗಲ್ಲ, ನಿನ್ನ ಹೆಣ ಎತ್ಲಿ, ಮುಂದಿಂದ ಹೇಳ.
ಮುಂದಿನ ಗೊತ್ತಿಲ್ಲ.
ಇಲ್ಲ.
ಹೆಂಗಸು ಗಂಡಸು अलग है, दोनों का बच्चा एक है। हे ಹೆಂಗಸು ಗಂಡಸು अलग है, दोनों का बच्चा एक है।
ಹೆಂಗಸು ಗಂಡಸು अलग दोनों का बच्चा एक है।
ನೀವು ಕರೆ ಮಾಡಿದ ಚಂದಾದಾರರು, ನೀವು ಕರೆ ಮಾಡಿದ ಚಂದಾದಾರರು
ಎಲ್ಲದಾರ ಸ್ವಿಚ್ ಆಫ್ ಆಗಿಲ್ಲ?
ಸೌದತ್ತಿಗೆ ಹೋಗಿದ್ದಾರೆ. ಲೈನ್ ಹೋಲ್ಡ್ ಮಾಡ್ರಿ, ಇಲ್ಲ ಡೈರೆಕ್ಟ್ ಸೌದತ್ತಿಗೆ ಬಂದು ಸಂಪರ್ಕಿಸಿ.
ಹೌದಾ, ಚಲೋ.
ಹೆಂಗೈತೆ ಹುಡುಗ?
ಇದು ಹೆಣ ಎತ್ತಲೆ ಹೋಗಿ ಹೋಗಿ ಇದನ್ನ ಕಟ್ಕೋಬೇಕಂತ ಹೇಳ್ತೀಯಲ್ಲ ನೀನು.
ಮಾಡ್ಕಡ
ಏಯ್ ಹಾಗೆ ಹಾಗೆ ಬೇರೆ ಯಾವ್ಯಾಕೆ ನೋಡ್ಕೊ ಹೋಗ, ಬಂದ್ಬಿಟ್ಟ ಮದುವೆ ಆಗ್ತೀನಿ ಅಂತೇಳಿ. ಆತಾತು ಇಟ್ಟು ಕೇಳ್ಕೊಳಕತ್ತಿ ಅಂದ್ಮೇಲೆ ಒಂದು 5 ವರ್ಷ ಬಿಟ್ಟು ಹೇಳ್ತೀನಿ ಹೋಗ್.
5 ವರ್ಷ ಅಂತ
ಹಗಣಗಿತ್ತಿ ಹಬ್ಬ ಮಾಡಿದ್ರೆ ಮನೆಗಂಡು ಉಪವಾಸ ಇದ್ನಂತ. ಬೊಬ್ಬಣಿ ಹಳ ಬೊಬ್ಬಣಿ ಇಟ್ಟ್ಯಾ ಕುಣಿತಿದ್ನೆ ಅವ ನಾನು. ಮೂಗು ನೋಡ್
ಹ್ಞೂ ಬಿಡು ಸಾಕು.
ಮಾಮ ಮಾಮ ಅಕ್ಕಿ ಒಲ್ಲೆ ಅಂತ.
ಹೊಡೆದಿಡಿತೀನಿ ಮತ್ತೆ
ಮತ್ ನೀರ
ಹಾ ಕಲಿಯೋದನ್ನ ಕಲಿಯೋದನ್ನ
ನಾನು
ನೀನ ರೆಡಿ ಹಾಕಿಯಪ್ಪ ಎಲ್ಲದಕ್ಕೂ.
ಮತ್ತ
ಇರ್ಲ,
ಬೇರೆ ಕನ್ನೆ ನೋಡಿ ಮದುವೆ ಮಾಡ್ತೀನಿ, ದಯವಿಟ್ಟು ನೋಡಿ ಮಾಮ, ಬಾ
ಬೇರೆ ನೋಡೋಣ ನೋಡೋಣ ನೋಡ್ದೆ ನೋಡ್ದೆ ಬಾ ನನ್ನ ಹತ್ತಲೆ,
ತಡ್ಕೊಳಕ್ ಆಗಂಗಿಲ್ಲ ಅವ್ನು.
ಪ್ಲೀಸ್ ಪ್ಲೀಸ್, ಕೈ ಮುಗಿತೀನಿ
ನನ್ನ ಹತ್ತಲೆ ಬಾ, ಬಿಡಂಗಿಲ್ಲ.
ನೋಡ್ತಿರ್ತಾನವ ಒಟ್ಟ ಒಂದು ವಾರ ಚಂದ ಇಲ್ಲ.
ಮಾಮ. ಮಾಮ शायरी, चप्पल छोटी है पाँव में नहीं आती, चप्पल छोटी है पाँव में नहीं आती है, लड़की मेरे से मोटी है मेरे बाहों में नहीं आती।
बेखुदी की जिंदगी हम जिया नहीं करते, बेखुदी की जिंदगी हम जिया नहीं करते, जाम दूसरों से छीन कर हम पिया नहीं करते।
ಒಲ್ಲೆ ಅಂದಳ, ಸುಮ್ಮ ಹೊಂಟಿದ್ನಿ.
ಹೌದು,
ಹಿಂಗೆ ಯಾಕೆ ಮಾಮ?
ಓಲಿ ಓಲಿ ಓಲಿ.
ಏನ ನೀನ ಹೋಗಿ ಹೋಗಿ ಅದನ್ನ ಮದುವೆ ಮಾಡ್ಕೊಂಬ ಅಂತ ಕರ್ಟಿಸಿ ಅಲ್ಲ.
ಸುಮ್ಮನೆ ಅದಕ್ಕೆ ಹುಚ್ಚಿಡಿಸಿ ಕೈ ಬಿಡ್ಕೊಂಡ್ ಮಾಡಿದ್ದೆ.
ಹೌದಪ್ಪ, ಹುಚ್ಚಿಡಿಸ್ತೀನಿ. ಅವ್ನ್ಗೆ ಹುಚ್ಚಿಡ್ಸಂಗಿಲ್ಲ, ನನಗ ಹುಚ್ಚು ಬಿಡ್ಸಂಗ್ ಕಾಡ್ತೆ
ಹೆಂಗ್ ಇಲ್ಲ, ಅವ್ರನ್ನ ಹೆಂಗಾರ ಮಾಡಿ ಊರು ಬಿಟ್ಟು ಒತ್ತ ಒತ್ತ ಹೊರಗೆ ಹಾಕ್ಬೇಕಲ್ಲ.
ನೋಡು. ಮೊದಲು ಆ ಕೆಲಸ ಮಾಡು. ಅವನವನು ಈ ಒಂದು ಆ ಗೌಡಪ್ಪಂದು ಭಾಳ ಆಗೈತಿ, ಅವನ್ನಂತ್ರ ಸಣ್ಣಂಗ ಕಡಿಬೇಕು. ಈ ಮಗನ ಮೊದಲು ಒದ್ದು ಊರು ಬಿಡಿಸ್ಬೇಕು.
ನಾವು ಕಡಿದ್ ಬೇಡ, ಅವ್ರಿಬ್ 3 ಮಂದಿ ಅಣ್ಣ ತಮ್ಮಗಳ ಕಡಿತಾರ, ಅವನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಹಂಗಂತಿ ಯಾವಾಗ ಆ ಕಾಲ ಬರುತ್ತೋ ಅಂತ ಆ ದೇವ್ರ ಹತ್ರ ಬೇಡ್ಕೊಳಕತ್ತೀನಿ ನೋಡು ಮಾರೇ ನಾನು.
ಮೊದ್ಲು ಇವ್ರಿಬ್ರು ಒತ್ತ ಒತ್ತ ಹೊರಗೆ ಹಾಕಮು, ಆಮೇಲೆ ನಾವಿಬ್ರು ಮದುವೆ ಆಗನಂತ. ನಡಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮೇಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಳಕಿನ, ಸೊಟ ಹೊಡಿತಿ ಬಾರಿ ಗಂಡು ಸುರುಕಿನ, ಹುಡುಗರು ತುಟ್ಟಿಗೆ ಕೆಳದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದಿನ, ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ವಿಶ್ವ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಮಿಂಚಿನ, ತೊಟ ಹೊಟ್ಟಿ ಬಾರಿ ಗಂಡಸರು ಚಿನ್ನ, ಹುಡುಗರು ಕುಂತಿದ್ದು ಕೆಡವೆನ, ನಿನಗಿಂತ ಐತಿ ನಿನ್ನ ಮೈಗುಣ, ಇಡೀ ವಿಶ್ವ ಹಚ್ಚಿ ಮೈ ತೊಳೆದೆನ. ಆಶರಾಣಿ ನೀನ, ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸ್ಸದಾನ. ಕರಿ ಮೌನ ತಡಯ ಕೈನ, ಗೆಳತಿನ ಕನ್ಯಾದಾನ. ಆಶರಾಣಿ ನೀನ, ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸ್ಸದಾನ. ಕರಿ ಮೌನ ತಡಯ ಕೈನ, ಗೆಳತಿನ ಕನ್ಯಾದಾನ. ಫೆಬ್ರವರಿ 14ಕ್ಕ ಎಲ್ಲಿದ್ರು ಬರಬೇಕಲ್ಲ ವರದಿ ಮಾಡಲಕ್ಕ. ನಿನಗಂತ ಐತಿ ನಿನ್ನ ಮೈಗುಣ, ಇಡೀ ವಿಶ್ವ ಹಚ್ಚಿ ಮೈ ತೊಳೆದೆನ. ಲಾ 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 ಲಾ.